ನೀನು ಅನ್ಕೊಳ್ಳಂಗೆ ಅಲ್ಲಿ ಇಲ್ಲಿ ಮಲ್ಕೊಂಡಿಲ್ಲ, ರೋಡಲ್ಲಿ ಫುಟ್ಪಾತ್ ಮೇಲೇ ಮಲ್ಕೊಂಡಿದ್ದೀನಿ ಆಯಿತಾ. ನಿನ್ನ ಮಗನ ಎಲ್ಲಿ ನಾನು ಮೇಲೆ ಮೇಲೆ ಮಲ್ಕೊಂಡಿಲ್ಲ, ರೋಡಲ್ಲೇ ಮಲ್ಕೊಂಡಿದ್ದೀನಿ ಫುಟ್ಪಾತಲ್ಲೇ ನಿನ್ನ ಮಗನ ಇಕ್ಕೊಂಡು ಆಯಿತಾ. ನಿನ್ನ ಮಗನ್ನ ನಾನು ಫುಟ್ಪಾತಲ್ಲೇ ಮಲಗಿದ್ದೀನಿ ನಿನಗೋಸ್ಕರ. ಅಲ್ಲಿ ಇಲ್ಲಿ ಮಲ್ಕೊಂಡು ಸುಳ್ಳು ಹೇಳ್ಕೊಂಡು ಹೇಳೋ ಅವಶ್ಯಕತೆ ನನಗಿಲ್ಲ ಅಂಜಲಿ. ದೇಹದ ಮೇಲೇ ಮಲ್ಕೊಂಡಿದ್ದೀನಿ, ಕಷ್ಟನ ಸುಖನೋ ನಿನಗೋಸ್ಕರ ಫುಟ್ಪಾತಲ್ಲೇ ನೋಡಿಲ್ಲಿ. ಫುಟ್ಪಾತಲ್ಲಿ ನಾವೇನು ನಾಟಕ ಮಾಡಲ್ಲ, ಈ ಬಿಳಿ ಬಟ್ಟೆಯಲ್ಲೇ ಆಯಿತಾ. ಒಂದು ಸೊಳ್ಳೆ ಬತ್ತಿ ಹಿಂದೆ ಇದೆ ನೋಡು, ಒಂದು ಸೊಳ್ಳೆ ಬತ್ತಿ ಹಿಂದೆ ಇದೆ ನೋಡು, ಇಕ್ಕೊಂಡು ಮಲ್ಕೊಳ್ತಾ ಇದ್ದೀನಿ ಆಯಿತಾ. ಕಷ್ಟನೋ ಸುಖನೋ ನೀನು ಬರ್ತೀನಿ ಹೇಳಿದ್ಯಾ, ಈ ಫುಟ್ಪಾತಲ್ಲಿ ನಂಬಿಕೆಯಿಂದ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ನಿಮ್ಮ ಮಗನ ಈ ಸೊಳ್ಳೆದಲ್ಲಿ ಆಯಿತಾ. ಈ ಸೊಳ್ಳೆದಲ್ಲಿ ಮಲ್ಕೊಂಡಿದ್ದೀನಿ, ಯಾರ ಮನೆಗೆ ಹೋಗಿಲ್ಲ ಅಂಜಲಿ, ಇಲ್ಲೇ ಇದ್ದೀನಿ ಫುಟ್ಪಾತಲ್ಲಿ, ದೇವಸ್ಥಾನ ಅಲ್ಲಿ ಮಲ್ಕೊಂಡೇ ಇದ್ದೀನಿ ಆಯಿತಾ. ನಂಬಿಕೆಯಿಂದ ನಂಬು ಅಂಜಲಿ, ಜೀವನದಲ್ಲಿ ನಂಬಿಕೆ ಮಾಡ್ಬೇಕು ಅಂಜಲಿ. ನೀನು ಬೈ ಏನು ಬೇಕಾದ್ರೆ ಮಾಡು, ಚಪ್ಪಲಿ ಹೊಡಿತೀನಿ ಹೇಳ್ತೀಯ, ಅದೆಲ್ಲ ಬೇಡ ಅಂಜಲಿ. ನೀನು ನಂಬ್ಕೊಂಡಿದ್ದೀನಿ, ನಂತರ ಸಿಗ್ಬೇಕು ನಿಂಗೆ ಪುಣ್ಯ. ನಿನಗೋಸ್ಕರ ನೋಡಬೇಡ ಕಣೆ, ಮಗುಗೋಸ್ಕರ ನೋಡು. ಯಾರು ಏನು ಬೇಕಾದ್ರೆ ಹೇಳಿ, ನನಗೆ ಚಪ್ಪಲಿ ಹೊಡೆದು ನಿನಗೇನೇ ಬರುತ್ತೆ? ಹಣ ಸಿಗತ್ತಾ? ಏನು ಸಿಗಲ್ಲ ಕಣೆ. ನನ್ನ ಹೊಡೆದು ನಿನಗೇನು ಸಿಗುತ್ತೆ ಹೇಳು? ಬೇಡ ಕಣೆ, ಈ ಮಗು ಮುಖ ನೋಡ್ಕಣೆ. ಈ ಥರ ಈ ಮಗು ಮಲ್ಕೊಂಡು ಫುಟ್ಪಾತಲ್ಲಿ ಯೋಚನೆ ಮಾಡು. ಮಲ್ಕೊಂಡು ಈ ಮಗುನ ಒಂದು ಕೈಯಲ್ಲಿ ಹಿಡ್ಕೊಂಡು ಮಲ್ಕೊಳ್ತಾನೆ ಕಣೆ. ನಾನು ನಿಜವಾದ ಗಂಡು ಕಣೆ ಆಯಿತಾ. ಅಲ್ಲಿ ಮಲ್ಕೊಂಡು ಹೊಟ್ಟೆ ಹಸಿಲಿ ಇದು ಇವತ್ತು ಅಷ್ಟೇ ಹೊಟ್ಟೆ ಹಸಿಲಿ ಮಲ್ಕೊಂಡಿದ್ದೆ ಅಂಜಲಿ. ಮಗು ಊಟ ಕೊಡಿಸ್ಬಿಟ್ಟು ಹೋಗಿ ಬರೋಕ್ಕೆ ದೇವಸ್ಥಾನಕ್ಕೆ ಲೇಟ್ ಆಗುತ್ತೆ, ಆದ್ರೂ ಮಾಡ್ತಾಯಿದ್ದೀನಿ, ಹತ್ಕೊಳ್ತೀನಿ. ನಿದ್ದೆ ಬರಲ್ಲ ಅಂಜಲಿ, ರಾತ್ರಿ ಟೈಮ್ ಎಷ್ಟು ಹೇಳು, ನಿದ್ದೆ ಬರಲ್ಲ ಅಂಜಲಿ ನನಗೆ. ನಾನು ಆ ಥರ ಮನುಷ್ಯ ಅಲ್ಲ ಅಂಜಲಿ, ನಂಬು, ನಂಬಿಕೆನೇ ಜೀವನ. ಆ ಥರ ಕೆಟ್ಟ ಕೆಟ್ಟ ಮಾತು ಮಾತಾಡಬೇಡ ಅಂಜಲಿ, ಮನ್ಸಸ್ಸಿ ಯಾರ ಹತ್ರನ ಹೇಳಬೇಡ ದಯವಿಟ್ಟು. ನಿನ್ನ ಮುಖ ನೋಡ್ಕೊಂಡು ದಯವಿಟ್ಟು, ಮಗು ಮುಖ ನೋಡ್ಕೊಂಡು ದಯವಿಟ್ಟು ಬಾ. ನಿಮ್ಮ ಮಗುಗೆ ಚಪ್ಪಲಿ ಹೊಡ್ತೀನಿ ಹೇಳ್ತೀಯ, ಏನು ಬರುತ್ತೆ ಅಂಜಲಿ ನಿನಗೆ ಹೇಳು? ನನಗೆ ಚಪ್ಪಲಿ ಹೊಡೆದು ಏನು ಬರುತ್ತೆ ಅಂತ. ಬೇಡ, ಚೆನ್ನಾಗಿ ಬದುಕೋಣ ಬಾ, ಚೆನ್ನಾಗಿ ಬದುಕೋಣ, ತಲೆ ಕೆಡ್ಸ್ಕೊಬೇಡ. ನಾನಿದ್ದೀನಿ, ಮಗು ಇದೆ, ಕಾಪಾಡುತ್ತೆ. ನಂಬಿಕೆನಿದ್ರಿ ಬಂದು ಕಾಪಾಡ್ರೆ ಕಾಪಾಡು, ಇಲ್ಲ ಎಲ್ಲ ಊರು ಬಿಟ್ಟು ಹೊರ್ಟೋಗ್ತೀರಿ ಬೇರೆ ಊರಿಗೆ ಆಯಿತಾ. ನಿನ್ನ ಕಮೆಂಟ್ಸನ್ನ ಕಳಿಸ್ಕೊ, ಅದಾದ್ಮೇಲೆ ಯಾವ ಕಮೆಂಟ್ಸ್ ಕಳಿಸ್ತೀಯೋ, ಅದಾದ್ಮೇಲೆ ಯಾವ ಇದು ಕಳಿಸ್ತೀಯೋ, ಅದೆಲ್ಲ ಮೋಸ ಮಾಡಬೇಡ. ಕೇಳ್ಕೊಳ್ತಿದ್ದೀನಿ ನಿನ್ನ ಮಗುಗೋಸ್ಕರ, ಇಷ್ಟೊತ್ತಲ್ಲಿ ಕೇಳ್ಕೊಳ್ತೀನಿ. ಎತ್ತು ತಾಯಾಗಿದ್ದು ಬಾ, ಅವ್ರವ್ರ ಮಾತು ಕಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ನೀನು ನಾನು ಜೀವನ ಅಷ್ಟೇ. ಈ ಮಗುಗೋಸ್ಕರ.